ನಮಸ್ಕಾರ ವೀಕ್ಷಕರೇ, PeepalTV ಗೆ ಸ್ವಾಗತ. ನಾನು ನಾಗಾರ್ಜುನ್. ಸ್ನೇಹಿತರೆ, ಎಪ್ಪತ್ತರ ದಶಕದಲ್ಲಿ ಭದ್ರಾವತಿಯ ಉಕ್ಕಿನ ಕಾರ್ಖಾನೆಯಲ್ಲಿ ನಡೆಯುತ್ತಿದ್ದಂತಹ ಸಾಂಸ್ಥಿಕ ದೌರ್ಜನ್ಯಗಳನ್ನು ವಿರೋಧಿಸುವ ಕಾರಣದಿಂದಲೇ ಕರ್ನಾಟಕದಲ್ಲಿ ಡಿ ಎಸ್ ಎಸ್ ಸಂಘಟನೆ ರೂಪ ಪಡೆಯಿತು ಅನ್ನೋದು ಇತಿಹಾಸ. ಅದಕ್ಕೆ ಮೊದಲಿಂದಲೂ ದೇಶದಾದ್ಯಂತ ಸರ್ಕಾರಿ ಸಂಸ್ಥೆಗಳಲ್ಲಿ ಮತ್ತೆ ಬೇರೆ ಬೇರೆ ಕೆಲಸ ಮಾಡುವ ಜಾಗಗಳಲ್ಲಿ ಜಾತಿ ಕಾರಣಕ್ಕೆ ಸಾವಿರಾರು ದಲಿತರು ಮತ್ತೆ ದಮನಿತರು ಜೀವ ತೆತ್ತಿದ್ದಾರೆ. ಇಂದಿಗೂ ಎಲ್ಲ ಕ್ಷೇತ್ರಗಳಲ್ಲೂ ಈ ಜಾತಿವಾದಿಗಳ ದೌರ್ಜನ್ಯಗಳು ನಡೀತಲೇ ಇರುತ್ತೆ. ಆದ್ರೆ ಈ ವಿಷಾವೃತ ಶಿಕ್ಷಣ ಸಂಸ್ಥೆಗಳನ್ನು ಬಿಡ್ಲಿಲ್ಲ ಅನ್ನೋದು ಮಾತ್ರ ನೋವಿನ ಸಂಗತಿ. ಈಗ ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಇಂಥದ್ದೇ ಸಾಂಸ್ಥಿಕ ದೌರ್ಜನ್ಯಕ್ಕೆ ಬಲಿಯಾದ ರೋಹಿತ್ ವೇಮುಲನ ಸಾವಿಗೆ ಎಂಟು ವರ್ಷ ತುಂಬಿದೆ. ಅಕ್ಷರ ವಂಚಿತ ಸಮುದಾಯದಿಂದ ಬಂದ ಆ ಕನಸು ಕಂಗಳ ಹುಡುಗ ತಳ ಸಮುದಾಯಗಳ ಕರುಳೊಳಗೆ ಇಂದಿಗೂ ಜೀಕುತ್ತಲೇ ಇದ್ದಾನೆ. ಇಷ್ಟಾದ್ರೂ ಶಾಲಾ, ಕಾಲೇಜು, ಯೂನಿವರ್ಸಿಟಿಗಳಲ್ಲಿ ದಲಿತ ದಮನಿತರ ಮೇಲೆ ದೌರ್ಜನ್ಯಗಳು ನಿಂತಿಲ್ಲ. ಅಕ್ಷರ ವಂಚಿತ ಸಮುದಾಯಗಳಿಂದ ಬಂದ ವಿದ್ಯಾರ್ಥಿಗಳು ಜಾತಿ ತಾರತಮ್ಯ ನಿಂದನೆಗಳನ್ನ ನಿರಂತರವಾಗಿ ಅನುಭವಿಸ್ತಾ ಇದ್ದಾರೆ. ಇತ್ತ ತನ್ನ ಮಗನನ್ನ ಕೊಂದ ಪ್ರಭುತ್ವ ಮತ್ತು ಮೂಲಭೂತವಾದಿಗಳು ಎದುರು ನಿಂತು ಅವನಿಗಾದ ಅನ್ಯಾಯ ಮತ್ಯಾರು ಮನೆ ಮಗನಿಗೂ ಆಗ್ಬಾರ್ದು ಅಂತ ವೆಮುಲನ ತಾಯಿ ರಾಧಿಕಾರ ಕರುಳು ತುಡಿತಾ ಇದೆ. ಜೊತೆಗೆ ಜನಪರ ಜೀವಪರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಜಾತಿ ತಾರತಮ್ಯ, ಶೋಷಣೆ, ನಿಂದನೆ ಇಲ್ಲದೆ ಎಲ್ರಿಗೂ ಕೂಡ ಶಿಕ್ಷಣ ಅವಕಾಶ ಸಿಗುವಂತೆ ರೋಹಿತ್ ಕಾಯ್ದೆ ರೂಪಿಸಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಅಷ್ಟಕ್ಕೂ ಈ rohith vemula ಯಾರು, ಯಾವ ಕಾರಣಕ್ಕೆ ರೋಹಿತ್ ಕಾಯ್ದೆಗಾಗಿ ಒತ್ತಾಯಿಸಲಾಗ್ತಿದೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ PeepalTVಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಿಮ್ಮ ಸಣ್ಣ ಬೆಂಬಲ ನಮ್ಗೆ ಹೆಚ್ಚು ಬಲವನ್ನು ಕೊಡುತ್ತೆ. ನನ್ನ ಹುಟ್ಟೆ ನನಗೆ ಮಾರಣಾಂತಿಕ ಅಪಘಾತ. ನನ್ನ ಬಾಲ್ಯದ ಏಕಾಂಗಿತನದಿಂದ ನಾನೆಂದೂ ಚೇತರಿಸಿಕೊಳ್ಳಲಾರೆ. ನನ್ನ ಗತದಿಂದ ಬಂದ ಪಾಪಿ ಕೂಸು ನಾನು. ಇವು ಹೈದರಾಬಾದ್ನಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ವಿಜ್ಞಾನಿ ಆಗ್ಬೇಕಂತ ಕನಸು ಕಾಣ್ತಿದ್ದಂತ ದಲಿತ ಸಂಶೋಧಕ ಹೋರಾಟಗಾರ ರೋಹಿತ್ ವೇಮುಲನ ಅಂತಿಮ ಪತ್ರದ ಸಾಲುಗಳು. ಭಾರತದ ಜನಗಣತಿಯ ವರದಿಗಳ ಪ್ರಕಾರ ಈ ದೇಶದಲ್ಲಿ ಸುಮಾರು ನಲವತ್ತು ಮಿಲಿಯನ್ ಜನರು ಇದುವರೆಗೂ ಯಾವುದೇ ಹಂತದ ಶಿಕ್ಷಣ ಸಂಸ್ಥೆಗಳನ್ನ ಒಳಭಾಗವನ್ನು ನೋಡಿಯೇ ಇಲ್ಲ. ಅಂಥದ್ದೇ ಹಿನ್ನೆಲೆಯಿಂದ ಬಂದಿದ್ದ rohith vemula ಮೆರಿಟ್ ಕೂಟದಲ್ಲಿ ಪಿ ಎಚ್ ಡಿ ಹಂತಕ್ಕೆ ಬಂದಿದ್ದ ಪ್ರತಿಭಾವಂತ ವಿದ್ಯಾರ್ಥಿ. ಇಂಥ ಒಬ್ಬ ಹೋರಾಟಗಾರನನ್ನ ಬಲಿ ಪಡೆದಿದ್ದು ಅದೇ ಪ್ರಭುತ್ವ, ಮೂಲಭೂತವಾದಿಗಳೇ ತುಂಬಿದ್ದ ಸಾಂಸ್ಥಿಕ ಸಂಸ್ಥೆ. ನಿಜ ಹೇಳ್ಬೇಕಂದ್ರೆ ಆತನದ್ದು ಸಾಂಸ್ಥಿಕ ಹತ್ಯೆ. ವೆಮುಲಾ ಸಾವು ಸಾಂಸ್ಥಿಕ ಹತ್ಯೆ ಅಂತ ಯಾಕೆ ಹೇಳಲಾಗ್ತಿದೆ ಅಂದ್ರೆ, ಆತ ಬೆಳೆದು ಬಂದ ಹಾದಿ, ನೋಡಿದ ಸಂಕಷ್ಟಗಳು ಮತ್ತೆ ಆತ ಎದುರು ಹಾಕೊಂಡ ದುಷ್ಟಕೂಟ ಎಲ್ಲವೂ ಕೂಡ ಇಂದಿಗೂ ನಮ್ಮ ಕಣ್ಮುಂದೆ ಇವೆ. ಆತನ ತಾಯಿ ರಾಧಿಕಾ ವೆಮುಲ ಒಬ್ಬ ದಲಿತ ಮಹಿಳೆ. ತನ್ನ ಜೀವಮಾನವಿಡೀ ಮಲತಾಯಿ ಮನೆಯಲ್ಲಿ ಕೆಲಸದವಳಾಗಿ ಬದುಕಿದ ರಾಧಿಕಾ ವೆಮುಲ ತನ್ನ ಕಷ್ಟದ ಹೊತ್ತು ಮೊತ್ತವೆಂಬಂತೆ ತನ್ನೆರಡು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿದ್ರು. ತಾಯಿ ಕಷ್ಟವನ್ನು ನೋಡ್ತಾ ಜಾತಿ ದೌರ್ಜನ್ಯಗಳ ನಡುವೆ ಬೆಳೆದ ವೆಮುಲ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನಾ ವಿದ್ಯಾರ್ಥಿಯಾದ. ಇನ್ನು ವಿಶ್ವವಿದ್ಯಾಲಯಗಳನ್ನ ಪ್ರವೇಶಿಸುವ ಬೆರಳೆಣಿಕೆಯಷ್ಟು ದಲಿತ ಬಹುಜನ ವಿದ್ಯಾರ್ಥಿಗಳ ಮೇಲೆ ಅಂಬೇಡ್ಕರ್ ಪ್ರಭಾವ ಇದ್ದೇ ಇರುತ್ತೆ. ಹಾಗೆ ರೋಹಿತ್ ಮೇಲೆ ಸಹ ಅಂಬೇಡ್ಕರ್ ಪ್ರಭಾವ ಇತ್ತು. ವೆಮುಲ ವಿಶ್ವವಿದ್ಯಾಲಯದಲ್ಲಿ ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆಯ ಸಕ್ರಿಯ ಕಾರ್ಯಕರ್ತನಾದ. ಕೇವಲ ಎರಡು ವರ್ಷಗಳಲ್ಲಿ ಸಂಘಟನೆಯ ಪ್ರಮುಖ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂತೆ ಬೆಳೆದ. ಮನುಷ್ಯ ವಿರೋಧಿ ವಿಚಾರಗಳನ್ನ ವಿರೋಧಿಸಿದ್ದ ಈ ಸಂಘಟನೆ ಸಹಜವಾಗಿ ಬಿಜೆಪಿ ವಿದ್ಯಾರ್ಥಿ ಸಂಘಟನೆ ಆಗಿದ್ದಂತಹ ಎ ಬಿ ವಿ ಪಿಗೆ ಎದುರು ಬದಲಾಯಿತು. ಆರ್ ಎಸ್ ಎಸ್ನ ವಿಚಾರಗಳಿಂದ ಪ್ರೇರಣೆಗೊಂಡಿದ್ದ ಎ ಬಿ ವಿ ಪಿಗೆ ಮೋದಿ ಪ್ರಧಾನಿಯಾದ ಬಳಿಕ ಅಂತೂ ಅತಿ ಹೆಚ್ಚು ಬಲ ಸಿಕ್ತು ಅಂತಲೇ ಹೇಳ್ಬೇಕು. ಈ ಕಾರಣಕ್ಕೆ ಅವರು ನಡೆಸ್ತಿದ್ದಂತಹ ಪುಂಡಾಟಗಳನ್ನು ವಿರೋಧಿಸ್ತಿದ್ದ ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆ ಹೋರಾಟಕ್ಕೆ ಇಳಿಬೇಕಾಗಿತ್ತು. ಇದರ ಭಾಗವಾಗಿ ಈ ಹಿಂದೆ ವಿಶ್ವವಿದ್ಯಾಲಯಗಳಲ್ಲಿ ಜಾತಿ ದಮನದಿಂದ ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಂತಹ ವಿದ್ಯಾರ್ಥಿ ಪರವಾಗಿ rohith vemula ಮಾತನಾಡತೊಡಗಿದ. ಜೊತೆಗೆ ವಿದ್ಯಾರ್ಥಿಗಳನ್ನು ಸಂಘಟಿಸಿದ. ಮರಣದಂಡನೆ ಶಿಕ್ಷೆಯ ವಿರುದ್ಧ, ಮಾಂಸ ಸೇವಿಸುವವರ ವಿರುದ್ಧ ನಡೆಯುತ್ತಿದ್ದಂತಹ ಹಲ್ಲೆಗಳ ವಿರುದ್ಧ ವೈಚಾರಿಕ ಹೋರಾಟ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಿದ್ದ. ಈ ಎಲ್ಲಾ ಕಾರಣದಿಂದ ರೋಹಿತ್ ವೆಮುಲನನ್ನ ಟಾರ್ಗೆಟ್ ಮಾಡಲಾಯಿತು. ಇದೇ ಕಾರಣಕ್ಕೆ ಎ ಬಿ ವಿ ಪಿ ಸಂಘಟನೆಯ ಮುಖಂಡ ಸುಶೀಲ್ ಕುಮಾರ್ ಎಂಬಾತ ಎರಡ್ ಸಾವಿರದ ಹದಿನೈದರಲ್ಲಿ ಅಂದ್ರೆ ಆಗಸ್ಟ್ ಮೂರರಂದು ತನ್ನ ಫೇಸ್ಬುಕ್ ವಾಲ್ನಲ್ಲಿ ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆಯ ಸದಸ್ಯರನ್ನ ಗೂಂಡಾಗಳು ಅಂತ ಬರ್ಕೊಂಡ. ಇದರ ಬಗ್ಗೆ ಸ್ಪಷ್ಟನೆ ಕೇಳಿ ಅಂಬೇಡ್ಕರ್ ಸಂಘಟನೆಯ ವಿದ್ಯಾರ್ಥಿಗಳು ಪೋಸ್ಟ್ ಮಾಡಿದರು. ಆಗ ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಎ ಬಿ ವಿ ಪಿ ನಡೆಸಿದ್ದ ಗಲಾಟೆಯನ್ನ ಖಂಡಿಸಿದ್ರಿಂದ ತಾನು ಹಾಗೆ ಬರೆದಿರೋದ್ರಾಗಿ ಸುಶೀಲ್ ಕುಮಾರ್ ಒಪ್ಕೊಂಡಿದ್ದ. ಇದರಿಂದ rohith vemula ಸೇರಿದ ಹಾಗೆ ಹಲವು ವಿದ್ಯಾರ್ಥಿಗಳು ಸುಶೀಲ್ ಕುಮಾರ್ ಕ್ಷಮೆ ಯಾಚಿಸ್ಬೇಕು ಅಂತ ಒತ್ತಾಯಿಸಿದರು. ಮಾತಿಗೆ ಮಾತು ಬೆಳೆಸಿದ್ರು. ಕೊನೆಗೆ ಸುಶೀಲ್ ಕ್ಷಮೆ ಯಾಚಿಸಿದ. ಇಲ್ಲಿಗೆ ಆ ಪ್ರಕರಣ ಅಂತ್ಯವಾಗಬೇಕಾಗಿತ್ತು, ಆದ್ರೆ ಅದಾಗ್ಲಿಲ್ಲ. ಅಲ್ಲಿಂದಲೇ ವಿಶ್ವವಿದ್ಯಾಲಯದ ಈ ಘಟನೆಯಲ್ಲಿ ಬಿಜೆಪಿ ಸದಸ್ಯರು ಮೂಗು ತೂರ್ಸೋಕೆ ಶುರು ಮಾಡಿದ್ರು. ಎ ಬಿ ವಿ ಪಿಯ ಸುಶೀಲ್ ಕುಮಾರ್ ಕ್ಷಮೆ ಕೇಳಿದ್ದ ಮರುದಿನವೇ ಅಂದ್ರೆ ಆಗಸ್ಟ್ ನಾಲ್ಕರಂದು ಇದೇ ಸುಶೀಲ್ ಕುಮಾರ್ನ ಅಣ್ಣ ಹಾಗೂ ಬಿಜೆಪಿಯ ಯುವ ಮುಖಂಡ ಸೇರಿ ಸುಶೀಲ್ ಕುಮಾರ್ನನ್ನ ಒಂದು ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಈ ಮೊದಲೇ ಆತನಿಗೆ ಅಪೆಂಡಿಕ್ಸ್ ಕಾಯಿಲೆ ಇದ್ದ ಕಾರಣ ಸುಶೀಲ್ ಕುಮಾರ್ಗೆ ಆಪರೇಷನ್ ಮಾಡಲಾಯಿತು. ಆದ್ರೆ ಬಿಜೆಪಿ ಮುಖಂಡರು ಇದನ್ನೇ ನೆಪವಾಗಿಟ್ಕೊಂಡು ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆಯ ವಿದ್ಯಾರ್ಥಿಗಳು ಸುಶೀಲ್ ಕುಮಾರ್ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ, ಅದರಿಂದ ಅವನ ಹೊಟ್ಟೆಗೆ ಪೆಟ್ಟಾಗಿದ್ದು ಆಪರೇಷನ್ ಮಾಡುವಷ್ಟು ಗಂಭೀರವಾಗಿದೆ ಅಂತ ಆರೋಪಿಸಿದ್ರು. ಈ ಬಗ್ಗೆ ತಮ್ಮದೇ ಗುಂಪುಗಳಲ್ಲಿ ಸುದ್ದಿ ಹಬ್ಬಿಸಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದರು. ಈ ಸುಳ್ಳು ಆರೋಪದ ವಿರುದ್ಧ ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆ ಮತ್ತೆ ಪ್ರತಿಭಟಿಸಿ ತಕ್ಷಣವೇ ಸುಳ್ಳು ಕೇಸ್ ವಾಪಸ್ ಪಡಿಬೇಕು ಅಂತ ಆಗ್ರಹಿಸಿದ್ರು. ಅದೇ ದಿನ B J P M L C Ramachandra Rao ತನ್ನ ಹಿಂಬಾಲಕರೊಟ್ಟಿಗೆ ವಿವಿಯೊಳಗೆ ನುಗ್ಗಿ ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆ ದೇಶದ್ರೋಹಿಗಳನ್ನ ವಿವಿಯಿಂದ ಹೊರಹಾಕಬೇಕು ಅಂತ ಉಪಕುಲಪತಿ ಪ್ರೊಫೆಸರ್ ಆರ್ ಪಿ ಶರ್ಮಾ ಅವರಿಗೆ ಧಮಕಿ ಹಾಕಿ ದಾಳಿ ನಡೆಸಿದ್ರು. ಇದರಿಂದಾಗಿ ಶರ್ಮಾ ಅವರು ಈ ಪ್ರಕರಣದ ಕುರಿತು ಪರಿಶೀಲಿಸಿ ವರದಿ ಸಲ್ಲಿಸುವಂತೆ ಮಾಜಿ ಉಪಕುಲಪತಿಗಳಾಗಿದ್ದಂತಹ ಪ್ರೊಫೆಸರ್ ಅಶೋಕ್ ಪಾಂಡೆ ನೇತೃತ್ವದ ಒಂದು ಸಮಿತಿಯನ್ನು ನೇಮಿಸಿದ್ರು. ಶರ್ಮಾ ಅವರು ನೇಮಿಸಿದ್ದ ಪಾಂಡೆ ಅವರ ಸಮಿತಿ ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸಿ ಆಗಸ್ಟ್ ಹನ್ನೆರಡರಂದು ವರದಿಯನ್ನು ನೀಡಿತು. ಈ ವರದಿಯಲ್ಲಿ ಸ್ಪಷ್ಟವಾಗಿ ಸುಶೀಲ್ ಕುಮಾರ್ ಮೇಲೆ ಯಾವುದೇ ರೀತಿ ಹಲ್ಲೆ ಆಗಿಲ್ಲ, ಆತನನ್ನ ದಾಖಲಿಸಿದ್ದ ಆಸ್ಪತ್ರೆಯ ವೈದ್ಯೆ ಡಾಕ್ಟರ್ ಅನುಪಮಾ ಅವರು ಇದಕ್ಕೆ ಸಾಕ್ಷಿ ನೀಡಿದ್ದಾರೆ ಎಂದು ಹೇಳಿ ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆಯ ವಿದ್ಯಾರ್ಥಿಗಳ ವಿರುದ್ಧ ಬಿಜೆಪಿ ಮತ್ತೆ ಎ ಬಿ ವಿ ಪಿ ಮಾಡಿದ್ದ ಆರೋಪವನ್ನ ತಳ್ಳಿಹಾಕ್ತು. ತಮ್ಮ ಸುಳ್ಳನ್ನ ಸಮರ್ಥಿಸಿಕೊಳ್ಳಾಗದೆ ಅವಮಾನಗೊಂಡಂತಹ ಎ ಬಿ ವಿ ಪಿ ಮತ್ತೆ ಬಿಜೆಪಿ ಮುಖಂಡರು ಅಂದಿನ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಏನು ಸಚಿವರಾಗಿದ್ದಂತಹ ಆಂಧ್ರ ಪ್ರದೇಶದ ಬಂಡಾರು ದತ್ತಾತ್ರೇಯ ಅವರ ಬಳಿ ಹೋಗಿ ಈ ವಿಚಾರ ಬಗ್ಗೆ ಮಾತಾಡಿದರು. ಈ ವಿಚಾರವಾಗಿ ದತ್ತಾತ್ರೇಯ ಅವರು ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆಯ ದಲಿತ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯದಲ್ಲಿ ನಡೆಸ್ತಿರುವಂತಹ ತೀವ್ರ ಗ್ರಾಮ ಚಟುವಟಿಕೆಗಳಿಗಾಗಿ ಕೂಡಲೇ ಕಡಿವಾಣ ಹಾಕಬೇಕು ಅಂತ ಅಂದಿನ ಕೇಂದ್ರ ಮಾನವ ಸಂಪನ್ಮೂಲ ಸಚಿವಾಲಯದ ಮಂತ್ರಿಯಾಗಿದ್ದಂತಹ ಸ್ಮೃತಿ ಇರಾನಿಗೆ ಪತ್ರ ಬರೆದರು. ಇದಕ್ಕೆ ಕಾದ್ಕುಳಿತಿದ್ದಂತಹ ಸ್ಮೃತಿ ಇರಾನಿ ವಿಶ್ವವಿದ್ಯಾಲಯದ ಅಧಿಕಾರಿಗಳಿಗೆ ಮೇಲಿಂದ ಮೇಲೆ ಐದು ಪತ್ರಗಳನ್ನ ಬರೆದರು. ಈ ಪತ್ರಗಳಲ್ಲಿ ವಿಶ್ವವಿದ್ಯಾಲಯದಲ್ಲಿನ ದೇಶದ್ರೋಹಿ ದಲಿತ ವಿದ್ಯಾರ್ಥಿಗಳನ್ನ ಕ್ಯಾಂಪಸ್ನಿಂದ ಹೊರಹಾಕಲು ಹಾಗೂ ಅವರ ವಿದ್ಯಾರ್ಥಿ ವೇತನವನ್ನ ತಡೆಯೋಕೆ ಒತ್ತಾಯಿಸಿದ್ರು. ಪ್ರಧಾನಿ ಮೋದಿ ಸರ್ಕಾರದ ಮಂತ್ರಿಗಳಾದ ಬಂಡಾರು ದತ್ತಾತ್ರೇಯ ಹಾಗೂ ಸ್ಮೃತಿ ಇರಾನಿ ಈ ಪ್ರಕರಣಕ್ಕೆ ತಲೆ ಹಾಕ್ತಿದ್ದಂತೆ ಎಲ್ಲವೂ ಬದಲಾಗೋಯ್ತು. ವಿಶ್ವವಿದ್ಯಾಲಯಕ್ಕೆ ಹೊಸ ಉಪಕುಲಪತಿಯಾಗಿ ನೇಮಕಗೊಂಡಿದ್ದಂತಹ ಅಪ್ಪಾರಾವ್ ಪೋಡಿಲೆ ಈ ಹಿಂದೆ ಪಾಂಡೆಯವರು ನೀಡಿದ್ದ ವರದಿಯನ್ನ ಏಕಾಏಕಿ ನಿರ್ಲಕ್ಷಿಸಿ ಹಿಂದಿನ ಸಮಿತಿಯನ್ನ ವಿಸರ್ಜಿಸಿ ಹೊಸ ಸಮಿತಿಯನ್ನ ರಚಿಸಿದರು. ಆದ್ರೆ ಈ ಸಮಿತಿ ಯಾವ ತನಿಖೆಯನ್ನು ಕೈಗೊಳ್ಳದೆ ಸುಶೀಲ್ ಕುಮಾರ್ ಮೇಲೆ ಅಲ್ಲೇ ಏನ್ ನಡೀತು ಅದು ನಿಜ ಅಂತ ಅಂತ ಹೇಳಿ ಐದು ದಲಿತ ವಿದ್ಯಾರ್ಥಿಗಳನ್ನ ಈ ಯೂನಿವರ್ಸಿಟಿಯಿಂದಲೇ ಅಮಾನತುಗೊಳಿಸ್ಬೇಕು ಅಂತ ಶಿಫಾರಸು ಮಾಡ್ತು. ಇದಾದ ಐದ್ ದಿನಕ್ಕೆ rohith vemula ಸೇರಿದಂತೆ ಐವರು ದಲಿತ ವಿದ್ಯಾರ್ಥಿಗಳನ್ನ ಅಮಾನತು ಮಾಡಲಾಯಿತು. ಆದ್ರೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಬಿಜೆಪಿ ಮೂಗು ತೋರಿಸಿದ್ದನ್ನ ವಿರೋಧಿಸಿ ದಲಿತೇತರ ವಿದ್ಯಾರ್ಥಿಗಳೆಲ್ಲ ಸೇರಿ ಪ್ರತಿಭಟನೆ ನಡೆಸಿದರು. ಇದರಿಂದಾಗಿ ಉಪಕುಲಪತಿಗಳು ಮತ್ತೊಂದು ತನಿಖೆ ನಡೆಸೋದಾಗಿ ಒಪ್ಕೊಂಡು ಎರಡ್ ಸಾವಿರದ ಹದಿನೈದು ಸೆಪ್ಟೆಂಬರ್ ಹನ್ನೊಂದರಂದು ಈ ಅಮಾನತನ್ನ ಹಿಂಪಡೆದರು. ಇದ್ರ ಪರಿಣಾಮವಾಗಿ ರಚನೆಯಾದ ಮತ್ತೊಂದು ಸಮಿತಿ ಕೇವಲ ಎ ಬಿ ವಿ ಪಿಯ ಸುಶೀಲ್ ಕುಮಾರ್ ಮತ್ತು ಪೊಲೀಸರ ಹೇಳಿಕೆ ಪಡೆದ ವರದಿಯನ್ನ ನೀಡುತ್ತೆ. ಈ ವರದಿಯಲ್ಲೂ ಸಹ ಸುಶೀಲ್ ಮೇಲೆ ಯಾವುದೇ ಹಲ್ಲೆಯಾಗಿಲ್ಲ ಎಂಬ ಸ್ಪಷ್ಟತೆಯನ್ನ ನೀಡುತ್ತೆ. ಆದ್ರೆ ಈ ಸಮಿತಿ ಯಾರ ಮೇಲೂ ಕ್ರಮ ಕೈಗೊಳ್ಳಲು ಶಿಫಾರಸು ಮಾಡಿರ್ಲಿಲ್ಲ ಅನ್ನೋದು ಗಮನಾರ್ಹ ಸಂಗತಿ. ಆದ್ರೆ ಎರಡ್ ಸಾವಿರದ ಹದಿನೈದು ಡಿಸೆಂಬರ್ ಹನ್ನೆರಡರಂದು ಇದ್ದಕ್ಕಿದ್ದಂತೆ ವಿಶ್ವವಿದ್ಯಾಲಯದ ಉಪಕುಲಪತಿ ಅಪ್ಪಾರಾವ್ ಅವರದೇನಿದ್ದಾರೆ ಅಂಬೇಡ್ಕರ್ ವಿದ್ಯಾರ್ಥಿ ಸಂಘಟನೆಯ ಐದು ಜನ ದಲಿತ ಸಂಶೋಧನಾ ವಿದ್ಯಾರ್ಥಿಗಳನ್ನ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿ ನಿಲಯದಿಂದ ಅಮಾನತುಗೊಳಿಸಿ ಅಂತ ಆದೇಶ ನೀಡ್ತಾರೆ. ಜೊತೆಗೆ ಅವರ ವಿದ್ಯಾರ್ಥಿ ವೇತನವನ್ನು ನಿಲ್ಲಿಸ್ತಾರೆ. ಇಷ್ಟೆಲ್ಲ ಆದ್ರೂ ಸುಳ್ಳು ದೂರು ನೀಡಿದ್ದ ಎ ಬಿ ವಿ ಪಿ ವಿದ್ಯಾರ್ಥಿ ಸುಶೀಲ್ ಕುಮಾರ್ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ. ಅಪ್ಪಾರಾವ್ನ ಈ ಆದೇಶದಿಂದ ಐದು ಜನ ದಲಿತ ವಿದ್ಯಾರ್ಥಿಗಳೇನಿದ್ದಾರೆ ತಾವು ಮಾಡದೇ ಇರುವಂತಹ ತಪ್ಪಿಗೆ ಬೀದಿಗೆ ಬೀಳ್ತಾರೆ. ಅದೇ ದಿನ rohith vemula ತನ್ನ ರೂಮ್ನಲ್ಲಿದ್ದ ಅಂಬೇಡ್ಕರ್ ಫೋಟೋ ಹಿಡಿದು ತನ್ನ ನಾಲ್ವರು ಸ್ನೇಹಿತರ ಜೊತೆಗೆ ಹೊರ ಬರ್ತಾನೆ. ಈ ಎಲ್ಲ ರಾಜಕೀಯ ಕುತಂತ್ರದಿಂದ ನೊಂದಿದ್ದ ಆತ ಈ ಅನ್ಯಾಯದ ವಿರುದ್ಧ ಹೋರಾಡುವ ಸಲುವಾಗಿ ಕ್ಯಾಂಪಸ್ನೊಳಗೆ ವೇಲಿವಾಡದ ಬಳಿ, ಅಂದ್ರೆ ವೇಲಿವಾಡ ಅಂದ್ರೆ ಇದು ಭಾರತದ ಹಿಂದೂ ಮೇಲ್ಜಾತಿಗಳು ಏನಿದ್ದಾರೆ ಅವರು ದಲಿತರ ಪ್ರತ್ಯೇಕ ವಾಸನೆಲೆಗೆ ನೀಡಿರುವಂತಹ ಹೆಸರು. ಈ ಸ್ಥಳದಲ್ಲಿ ಟೆಂಟ್ ಹಾಕೊಂಡು ಅಲ್ಲಿಯೇ ಪ್ರತಿಭಟನೆ ಕೂರ್ತಾರೆ ಈ ಐದು ಜನ. ಈ ಪ್ರತಿಭಟನೆ ಬರೋಬ್ಬರಿ ಒಂದ್ ತಿಂಗಳು ನಡೆಯುತ್ತೆ. ಇಷ್ಟಾದ್ರೂ ಕೂಡ ಬಿಜೆಪಿಯ ವಾಮಮುಷ್ಟಿಯಲ್ಲಿದ್ದಂತಹ ವಿಶ್ವ ಏನು ವಿಶ್ವವಿದ್ಯಾಲಯ ಆಡಳಿತ ಮಂಡಳಿ ಕೊಂಚವೂ ಕೂಡ ಅಲ್ಗಾಡಲ್ಲ. ಇದರಿಂದ ತೀವ್ರ ಹಣದ ಮುಗ್ಗಟ್ಟು ಎದುರಿಸ್ತಿದ್ದಂತಹ rohith vemula ಕುಗ್ಗಿ ಹೋಗ್ತಾನೆ.
ಕಾರ್ಲ್ ಸಗಾನನಂತೆ ವಿಜ್ಞಾನಿಯಾಗಬೇಕು ಅನ್ಕೊಂಡಿದ್ದಂತಹ rohith vemula ಜನವರಿ ಹದಿನೇಳರಂದು ಸ್ನೇಹಿತನ ಕೊಠಡಿಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗ್ತಾನೆ. ಅಲ್ಲಿಗೆ ಭವಿಷ್ಯದ ದಲಿತ ವಿಜ್ಞಾನಿಯೊಬ್ಬನನ್ನ R S S, B J P, A B V P, ಮೇಲ್ಜಾತಿ ಹಾಗೂ ದಲಿತ ವಿರೋಧಿ ರಾಜಕಾರಣವು ಬಲಿ ತೆಗೆದುಕೊಳ್ಳುತ್ತೆ. ಇಷ್ಟಕ್ಕೆ ಈ ಕ್ರೂರಿಗಳ ಆಟ ನಿಲ್ಲಲ್ಲ. ಈ ಸಾಂಸ್ಥಿಕ ಕೊಲೆಯ ಆರೋಪದಿಂದ ತಪ್ಪಿಸಿಕೊಳ್ಳೋಕೆ ರೋಹಿತನನ್ನ ದಲಿತನಲ್ಲೇ ಅಲ್ಲ ಆತ, ಆತ ಉಗ್ರಗಾಮಿ ಅಂತ ಬಿಜೆಪಿ ಹಾಗೂ ಬಿಜೆಪಿ I T cell ಪ್ರಚಾರ ಮಾಡುತ್ತವೆ. ಅಲ್ಲದೆ ಆತನ ಸಾವಿನಿಂದ ಕಂಗೆಟ್ಟಿದ್ದಂತಹ ಕುಟುಂಬಕ್ಕೆ ಮಾನಸಿಕವಾಗಿ ಹಿಂಸಿಸ್ತಾರೆ. ಇಂಥ ಅನ್ಯಾಯದ ಸಾವಿನ ವಿರುದ್ಧ ದೇಶದಾದ್ಯಂತ ವಿದ್ಯಾರ್ಥಿಗಳು ಪ್ರತಿಭಟಿಸ್ತಾರೆ. ದೇಶದ ಮೂಲೆ ಮೂಲೆಗಳಲ್ಲಿ ರೋಹಿತ್ ಹತ್ಯೆ ವಿರುದ್ಧ ಹೋರಾಟಗಳು ರೂಪುಗೊಳ್ಳುತ್ತವೆ. ರೋಹಿತ್ ವೆಮುಲನಿಗೆ ನ್ಯಾಯ ಸಿಗ್ಬೇಕು, ವಿಶ್ವವಿದ್ಯಾಲಯದಲ್ಲೂ ತಮ್ಮ ಹೊಲಸು ರಾಜಕೀಯ ಬೆಳೆಸಿದ, ಬಾಳು ಬದುಕಬೇಕಿದ್ದಂತಹ ಪ್ರತಿಭಾವಂತ ವಿದ್ಯಾರ್ಥಿಯ ಬಲಿ ಪಡೆದ ಕೇಂದ್ರ ಮಂತ್ರಿಗಳನ್ನ ಬಂಧಿಸ್ಬೇಕಂತ ದೊಡ್ಡ ದೊಡ್ಡ ಪ್ರತಿಭಟನೆಗಳು ನಡೀತವೆ. ಆದ್ರೆ ಇಂಥ ಅನ್ಯಾಯಗಳಿಂದಲೇ ಅಧಿಕಾರ ಹಿಡಿದ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರಕ್ಕೆ ಈ ಕೂಗು ತಟ್ಟಲೇ ಇಲ್ಲ. ಹೀಗೆ ಒಬ್ಬ ಪ್ರತಿಭಾವಂತ ದಲಿತನನ್ನ ಸಾವಿಗೆ ನೂಕಿ ಅಲ್ಲೂ ನಾಚಿಕೆ ಇಲ್ಲದೆ ಸಮರ್ಥನೆಗಿಳಿತಾರೆ. ರೋಹಿತ್ ಸಾವು ಮನುಷ್ಯತ್ವ ಇರುವ ಎಲ್ಲರನ್ನ ಕಾಡ್ಲೇಬೇಕು. ಆತನ ಸಾವಿನಲ್ಲಿ ನಡೆದ ರಾಜಕೀಯ ಅತ್ಯಂತ ಹೇಯವಾದದ್ದು. ತನ್ನ ಆತ್ಮಹತ್ಯೆ ಪತ್ರದಲ್ಲಿ ತನ್ನ ಸಾವಿಗೆ ಯಾರೂ ಹೊಣೆಯಲ್ಲ ಅಂತ ಬರೆದಿದ್ದ ರೋಹಿತ್ ಬದುಕಿರುವವರೆಗೂ ನಡೆಸಿದ ಹೋರಾಟಕ್ಕೆ ಸಾವಿರಾರು ಸಾಕ್ಷಿಗಳಿವೆ. ರೋಹಿತ್ ವೆಮುಲನ ಹತ್ಯೆಯ ಕುರಿತು ಪುಸ್ತಕವೊಂದಕ್ಕೆ ಟಿಪ್ಪಣಿ ಬರೆದ ಕನ್ನಡದ ಸಾಕ್ಷಿ ಪ್ರಜ್ಞೆ ದೇವನೂರ್ ಮಹಾದೇವ ಅವರು rohith vemula ಅಂಬೇಡ್ಕರ್ ಅವರಂತೆ ಮರುಹುಟ್ಟು ಪಡಿಬೇಕಾಗಿತ್ತು ಅಂತಾರೆ. ಜೊತೆಗೆ ತನ್ನ ಸಾವಿಗೆ ಯಾರೂ ಕಾರಣರಲ್ಲ ಎಂದು ಬರೆದ ರೋಹಿತ್ ಡಿಸೆಂಬರ್ ಹದಿನೆಂಟು ಎರಡ್ ಸಾವಿರದ ಹದಿನೈದರಲ್ಲಿ ಉಪಕುಲಪತಿಗೆ ಬರೆದ ಪತ್ರವನ್ನ ಮೆನ್ಷನ್ ಮಾಡ್ತಾರೆ. ಆ ಪತ್ರದಲ್ಲಿ ರೋಹಿತ್ ಬರೆದಿದ್ದ ವಿಚಾರಗಳು ಆತನ ಹತ್ಯೆಯ ಕಾರಣಗಳನ್ನ ಎಲ್ಲರ ಮುಂದಿಡುತ್ತವೆ. ಉಪಕುಲಪತಿಗೆ ದಲಿತ ವಿದ್ಯಾರ್ಥಿಗಳ ನೋವಿನ ಕುರಿತು ಬರೆದಿದ್ದ rohith vemula, ಎಲ್ಲಾ ದಲಿತ ವಿದ್ಯಾರ್ಥಿಗಳು ಅವರ ಪ್ರವೇಶಾತಿಯ ಸಮಯದಲ್ಲಿ ಹತ್ತು ಮಿಲಿಗ್ರಾಂ ಸೋಡಿಯಂ ಆಕ್ಸೈಡ್ ಅನ್ನ ಕೊಡಿ, ಅಂಬೇಡ್ಕರ್ ಅನ್ನ ಓದ್ಬೇಕು ಅನಿಸಿದಾಗ ಅವರಿಗೆ ಅದನ್ನ ತಿನ್ನಲು ಸೂಚನೆ ನೀಡಿ, ಒಂದು ಒಳ್ಳೆಯ ಹಗ್ಗವನ್ನ ಎಲ್ಲಾ ದಲಿತ ವಿದ್ಯಾರ್ಥಿಗಳಿಗೆ ಕೊಡಬೇಕು, ನಿಮ್ಮ ಗೆಳೆಯರಾದ ಮಹಾನ್ ವಾರ್ಡನ್ ಅವರಿಗೆ ಹೇಳಿ ಸರಬರಾಜು ಮಾಡಿಸಿ ಅಂತ ಬರೆದಿರ್ತಾನೆ. ಈ ಮಾತುಗಳಲ್ಲಿ ರೋಹಿತನ ಅಗ್ನಿ ಪರ್ವತದಿಂದ ಹೊಮ್ಮುವಂತಹ ಲಾಲಾರಸದಂತ ಮಾತುಗಳಲ್ಲಿ ಆತನ ಸಾವಿನ ಕಾರಣ ಅಡಗಿ ಕೂತಿದೆ ಎನ್ನುತ್ತಾರೆ ಮಹಾದೇವ. ರೋಹಿತ್ ಸಾವಿನ ನಂತರ ಬಿಜೆಪಿ ಸರ್ಕಾರ ನಡೆದುಕೊಂಡ ನಿರ್ಲಜ್ಜತನಕ್ಕೆ ದೇಶದ ಹಲವಾರು ವಿದ್ವಾಂಸರು, ಲೇಖಕರು, ಶಿಕ್ಷಕರು, ಹೋರಾಟಗಾರರು ಚೀಮಾರಿ ಹಾಕಿದ್ದಾರೆ. ಈ ಇಡೀ ಘಟನೆಯನ್ನ ಗಮನಿಸಿ ಪ್ರತಿಕ್ರಿಯಿಸಿದಂತಹ ದೇಶದ ಖ್ಯಾತ ಪತ್ರಕರ್ತ ಪಿ ಸಾಯಿನಾಥ್ ಅವರು ಕೂಡ ನಮ್ಮನ್ನು ಆಳುತ್ತಿರುವುದು ಸಾಮಾಜಿಕ ಮತ್ತು ಆರ್ಥಿಕ ಮೂಲಭೂತವಾದಿಗಳ ಒಕ್ಕೂಟ ಅಂತ ಹೇಳ್ತಾರೆ. ಜೊತೆಗೆ ದುರಂತ ಅಂದ್ರೆ ಇಂದು ಈ ಸಮಾಜದ ನಿರಂತರ ಶೋಷಣೆಯನ್ನ, ತಾರತಮ್ಯವನ್ನ ಜಯಿಸಿ ಮೆರಿಟ್ ಆಧಾರದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಹಂತಕ್ಕೆ ಬಂದ ರೋಹಿತ್ ವಿರುದ್ಧ ನಿಂತಿರುವುದು ಕಾಲೇಜು ಡ್ರಾಪ್ಔಟ್ ಆದಂತಹ ಶಿಕ್ಷಣ ಸಚಿವರು. ನನಗ್ ತಿಳಿದಿರುವಂತೆ ಇವರು ಭಾರತದ ರಾಜಕೀಯ ಇತಿಹಾಸದಲ್ಲಿ ಅತ್ಯಂತ ಕಳಪೆ ಶಿಕ್ಷಣ ಸಚಿವರು ಇವರಾಗಿದ್ದಾರೆ. ಇದರಲ್ಲಿ ನನಗೆ ಯಾವ ಸಂಶಯವೂ ಇಲ್ಲ ಅಂತ ನೇರವಾಗಿ ಕೇಂದ್ರದ ಮಂತ್ರಿಗಳಿಗೆ ಬೆವರಿಳಿಸ್ತಾರೆ. ಅಕ್ಷರ ವಂಚಿತ ಸಮುದಾಯದಿಂದ ಬಂದ ಒಬ್ಬ ಪ್ರತಿಭಾವಂತನನ್ನ ಈ ಸಮಾಜ ನಡೆಸಿಕೊಂಡ ರೀತಿಗೆ ನಾಗರಿಕ ಸಮಾಜದ ಭಾಗವಾಗಿರುವಂತಹ ನಾವೆಲ್ಲರೂ ತಲೆ ತಗ್ಗಿಸ್ಬೇಕು. ಇಷ್ಟೆಲ್ಲ ಆದ ನಂತರ ಸಹ ನಾನು ಎಲ್ಲರಲ್ಲಿ ನನ್ನ ಮಗನನ್ನ ಅಂದ್ರೆ ರೋಹಿತನನ್ನ ಕಾಣ್ತೇನೆ ಅನ್ನೋ ವೆಮುಲನ ತಾಯಿ ರಾಧಿಕಾ ಅವರು ರೋಹಿತ್ಗೆ ಆದಂತಹ ಅನ್ಯಾಯ ಯಾರಿಗೂ ಆಗ್ಬಾರ್ದು, ರೋಹಿತ್ ವೈದ್ಯನಾಗಬೇಕು ಅಂತ ಕನ್ಸ್ಕೊಂಡಿದ್ದ, ಆದ್ರೆ ಪಿ ಎಚ್ ಡಿ ಮಾಡು ಅಂತ ಹೇಳಿದ್ದೆ. ಕಾರಣ ಇಷ್ಟೇ, ಆರ್ಥಿಕ ತೊಂದರೆಯಿಂದ ಕಾಲೇಜು ಅರ್ಧದಲ್ಲಿ ಬಿಟ್ಟು ಕೆಲಸ ಮಾಡ್ತಿದ್ದ, ಮತ್ತೆ ಓದು ಮುಂದುವರಿಸುವಂತೆ ಮಾಡಿದ್ದೆ. ಆದ್ರೆ ವಿಶ್ವವಿದ್ಯಾಲಯದೊಳಗಿನ ಜಾತಿ ವ್ಯವಸ್ಥೆ, ಎ ಬಿ ವಿ ಪಿ ಅಂತಹ ಸಂಘಟನೆಗಳು ಅವನನ್ನ ಬಲಿ ತೆಗೆದುಕೊಂಡವು ಅಂತ ಕಣ್ತುಂಬ್ಕೊಳ್ತಾರೆ. ಸ್ನೇಹಿತರೆ, ರೋಹಿತ್ ವೆಮುಲಾನ ನೋವಿನ ಕತೆ ಕೇಳಿದಾಗ ಎಂಥ ಕಲ್ಲು ಹೃದಯ ಕೂಡ ಕರಗುತ್ತೆ. ಜಾತಿಯ ಭಾರತದಲ್ಲಿ ಇಂಥ ಅನ್ಯಾಯದ ಸಾವುಗಳಿಗೆ ಲೆಕ್ಕನೇ ಇಲ್ಲ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಲ್ಲಿ ಶೇಕಡ ಎಪ್ಪತ್ತೇಳರಷ್ಟು ಮಂದಿ ನಿತ್ಯ ಜಾತಿ ತಾರತಮ್ಯ ನಿಂದನೆಯನ್ನ ಅನುಭವಿಸ್ತಾ ಇದ್ದಾರೆ. ರೋಹಿತ್ ವೆಮುಲಾನಂತೆ ನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಈ ರೀತಿ ಜೀವ ಕಳ್ಕೊಂಡಿದ್ದಾರೆ. ಇನ್ನಾದ್ರೂ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ದಲಿತ ದಮನಿತರ ಮೇಲೆ ನಡೆಯುವ ಜಾತಿ ದೌರ್ಜನ್ಯಗಳು ಕಡಿಮೆ ಆಗ್ಬೇಕು, ಸಾಂಸ್ಥಿಕ ಹತ್ಯೆಗಳು ನಿಲ್ಬೇಕು ಅಂತಾನೆ ರೋಹಿತ್ ಕಾಯ್ದೆಗೆ ಜನಾಂದೋಲನ ರೂಪಿಸಲಾಗ್ತಿದೆ. ಜಾತಿ ತಾರತಮ್ಯ, ಶೋಷಣೆ, ನಿಂದನೆ ಇಲ್ಲದೆ ಎಲ್ರಿಗೂ ಶಿಕ್ಷಣ ಅವಕಾಶ ಸಿಗುವಂತೆ ಮಾಡಬೇಕು ಅನ್ನೋ ಕಾರಣಕ್ಕೇನೆ ರೋಹಿತ್ ಕಾಯ್ದೆ ರೂಪಿಸಬೇಕು ಅಂತ ಒತ್ತಾಯಿಸಲಾಗ್ತಿದೆ. ವಿಜ್ಞಾನವನ್ನ, ನಕ್ಷತ್ರಗಳನ್ನ ಅತಿಯಾಗಿ ಪ್ರೀತಿಸ್ತಿದ್ದಂತಹ rohith vemula ಈ ಮೂಲಕ ನಮ್ಮೆಲ್ಲರ ಎದೆ ಅಂಗಳದಲ್ಲಿ ಮರೆಯಲಾಗದ ನಕ್ಷತ್ರವಾಗಿ ಉಳಿಯಲಿ ಅನ್ನೋದೇ ನಮ್ಮ ಆಶಯ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.